ಹಾಯ್ ಎಲ್ಲೋ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಂತ ಕಾಮೆಂಟ್ ಮಾಡಿ ತಿಳಿಸಿ. ಶುಕ್ರವಾರ ಹದಿನಾಲ್ಕನೇ ತಾರೀಕು ನಾವು ತಿರುಪತಿಗೆ ಹೊರಟಿದ್ರಿ. ಇದು ಬಂಗಾರಪೇಟೆ ರೈಲ್ವೆ ಸ್ಟೇಷನ್. ಬಂಗಾರಪೇಟೆಯಿಂದ ತಿರುಪತಿಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೊರಟ್ರಿ. ಇಲ್ಲಿ ಒಂಬತ್ತುವರೆಗಿತ್ತು ಟ್ರೈನು, ಹತ್ತು ಗಂಟೆಗೆ ಬಂತು. ಅದಕ್ಕೋಸ್ಕರ ನಾಲ್ಕೂವರೆಗೆ ಹೊರಟ್ರಿ. ನಾವು ಅಲ್ಪಿರಿಯಿಂದ ತಿರುಮಲೆಗೆ ನಡ್ಕೊಂಡು ಹೋಗ್ಬೇಕು ಅಂದ್ಕೊಂಡ್ರಿ. ನಾವು ಮತ್ತು ನಮ್ಮ ಮಾಲೀಕವರು, ಅವರ ಯಜಮಾನ್ರು, ಮಕ್ಕಳು ಎಲ್ಲ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಸೇರಿ ನಡ್ಕೊಂಡು ಹೋಗೋಣ ಅಂತ. ಇದು ಅಲ್ಪಿರಿಯಲ್ಲಿ ಲಗೇಜ್ ಕೊಂಟ್ರು, ಫ್ರೀ ಲಗೇಜ್ ಕೊಂಟ್ರು. ನೀವು ಲಗೇಜ್ ಏನು ಎತ್ಕೊಂಡು ಬೆಟ್ಟದ ಮೇಲೆ ಎಕ್ಕಷ್ಟೇನಿಲ್ಲ, ಇಲ್ಲೇ ಲಗೇಜ್ ಕೊಟ್ಟರೆ ಮೇಲೆಗಡೆ ತಂದು ಕೊಡ್ತಾರೆ. ನಾವು ಹೋಗೋಷ್ಟರಲ್ಲಿ ಮೆಸೇಜ್ ಬರುತ್ತೆ ನಿಮಗೆ, ಯಾಕಂದರೆ ಇಲ್ಲಿ ಸ್ಕ್ಯಾನ್ ಮಾಡ್ತಾರೆ ಬ್ಯಾಗ್ಗೆ ಸ್ಟಿಕ್ಕರ್ ಹಾಕಿ. ಅಲ್ಪಿರಿಯಿಂದ ತಿರುಮಲೆಗೆ ಮೂರುವರೆ ಸಾ ಮೂರು ಸಾವಿರದ ಐನೂರ ಐವತ್ತು ಮೆಟ್ಲಿರುತ್ತೆ. ನಾಲ್ಕು ಗಂಟೆನಿಂದ ನಾಲ್ಕರಿಂದ ಐದು ಅವರ್ ಆಗುತ್ತೆ. ಸ್ವಲ್ಪ ಬೇಗ ಹತ್ತೋರಾದರೆ, ನಿಧಾನ ಹತ್ತೋರಾದರೆ ಸ್ವಲ್ಪ ಲೇಟ್ ಆಗುತ್ತೆ. ನಾವಾದರೆ ಐದು ಅವರಲ್ಲ ಏಳು ಅವರ್ ತೊಗೊಂಡ್ರಿ, ಯಾಕಂದರೆ ನನಗೆ ನಡೆಯೋದು ಸ್ವಲ್ಪ ಕಷ್ಟ ಆಯಿತು. ಅದಕ್ಕೋಸ್ಕರ ಅಲ್ಲಲ್ಲೇ ಕುತ್ಕೊಂಡು ನಡ್ಕೊಂಡು ಹೊರಟ್ರಿ. ನೋಡಿ, ಇಲ್ಲಿ ತಿರು ಅಲ್ಪಿರಿಯಲ್ಲಿ ಮೊದಲನೇ ಮೆಟ್ಲ ಹತ್ರ ಪೂಜೆ ಮಾಡ್ತಾರೆ ಕಾಯಿ ಹೊಡೆದು. ನಾವು ಇಲ್ಲಿ ಪೂಜೆ ಮಾಡಿ ಮಾಡಿಕೊಂಡು ಕಾಯೆಲ್ಲ ಒಡ್ಕೊಂಡು ಮೊದಲನೇ ಮೆಟ್ಲಿಗೆ ನಮಸ್ಕಾರ ಹಾಕ್ಕೊಂಡು ಹೊರಟ್ರಿ. ಇಲ್ಲಿಂದ ನಮಸ್ಕಾರ ಹಾಕ್ಕೊಂಡು ಹೋದ್ಮೇಲೆ ಮೊದಲನೇದೇ ರಾಜಗೋಪುರ ಸಿಗುತ್ತೆ. ಬೆಟ್ಟದ ಮೇಲೆ ನಾಲ್ಕು ಗೋಪುರಗಳನ್ನು ನೀವು ನೋಡ್ಬೋದು. ಮೊದಲನೇ ಗೋಪುರನೇ ರಾಜಗೋಪುರ. ನೋಡಿ, ಇಲ್ಲೇ ಕಾಣಿಸ್ತಾ ಇದೆ ನೋಡಿ, ಇದೇ ರಾಜಗೋಪುರ. ಇಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗಬೇಕು. ಆ ಮೆಟ್ಲನ್ನ ಎಕ್ಕಬೇಕಾದ್ರೆ ಸಾಷ್ಟಾಂಗ ನಮಸ್ಕಾರ ಹಾಕ್ಕೊಂಡು ಎಕ್ಕಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಇಲ್ಲಿ ಶ್ರೀವಾರಿ ಪಾದಗಳು ಅಂತ ಸಿಗುತ್ತವೆ ದೇವಸ್ಥಾನದಲ್ಲಿ. ಮಕ್ಕಳಾಗಲಿ ದೊಡ್ಡವರಾಗಲಿ ಮೂರು ಸಲ ಆ ಪಾದಗಳನ್ನ ಇಕ್ಕೊಂಡು ಸುತ್ತಾಕಿದ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ಮತ್ತು ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವೂ ಇದೆ ಪಕ್ಕದಲ್ಲೇ. ಆ ದರ್ಶನನೂ ಮಾಡಿಕೊಂಡು ನೀವು ಮುಂದೆ ಹೋಗ್ಬೋದು. ತುಂಬ ಜನನೇ ಇದ್ದರು, ಪರವಾಗಿಲ್ಲ. ಆದ್ರೂ ಬೆಟ್ಟ ಹತ್ತ ಹತ್ತ ಜನ ಸುಸ್ತಾಗ್ತಾಯಿದ್ರು. ನೋಡಿ, ಇಲ್ಲಿ ನನ್ನ ಮಗನೂ ನಮ್ಮ ಯಜಮಾನ್ರು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು. ಇಲ್ಲಿ ನೆಕ್ಸ್ಟ್ ಸಿಕ್ಕೋದೇ ಗೋಶಾಲ. ಇಲ್ಲಿ ಗೋಶಾಲ ಅಂತ ಸಿಗುತ್ತೆ. ನೀವು ಆನ್ಲೈನಲ್ಲಿ ಟಿಕೆಟ್ ಮಾಡ್ದಿದ್ದವರು ಇಲ್ಲಿ ಬೆಳಗಿನ ಜಾವ ಶ್ರೀನಿವಾಸ ದಿವ್ಯಾನುಗ್ರಹ ಹೋಮ ನಡೆಯುತ್ತೆ. ಸಾವಿರದ ಆರುನೂರು ಟಿಕೆಟ್ವರೆಗೂ ಸಿಗುತ್ತೆ. ನೀವು ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಮ ಮುಗಿಸ್ಕೊಂಡು ಆ ಟಿಕೆಟ್ನ ತೊಗೊಬೋದು ಫ್ರೀಯಾಗಿ. ಇದೇ ನೋಡಿ ಹೋಮ ನಡೆಯೋ ಜಾಗ.
ಬೆಳಗ್ಗೆ ನಾಲ್ಕು ಗಂಟೆಗೆ ಪೂಜೆ ನಡೆಯುತ್ತೆ. ನೀವು ಈ ಹೋಮದಲ್ಲಿ ಬಂದರೆ ನಿಮಗೆ ಟಿಕೆಟನ್ನು ಸಿಗುತ್ತೆ. ಕ್ಯೂನಲ್ಲಿ ನಿಂತ್ಕೊಬೇಕು, ತುಂಬ ಟಿಕೆಟ್ ಇರೋದಿಲ್ಲ. ಇದೇ ನೋಡಿ ಶ್ರೀವಾರಿ ಪಾದಗಳು. ಇಲ್ಲಿಂದ ರಾಜಗೋಪುರದಾಗಿನಿಂದ ಮೆಟ್ಲಿಕ್ಕಕ್ಕೆ ಶುರು ಶುರು ಮಾಡ್ತೀರಿ. ಇದೇ ನೋಡಿ ಚೆಕಿಂಗ್ ಮಾಡ್ತಾರೆ. ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲನ್ನ ಅಲೌ ಮಾಡಲ್ಲ, ಓನ್ಲಿ ಗಾಜಿನ ಬಾಟ್ಲು ಇಲ್ಲಾಂದರೆ ಸ್ಟೀಲ್ ಮಾ ಬಾಟ್ಲು ಮಾತ್ರ ಉಪಯೋಗಿಸ್ಬೇಕಂತ ಅನೌನ್ಸ್ ಮಾಡಿದ್ದಾರೆ. ಮತ್ತು ಹನ್ನೆರಡು ವರ್ಷದ ಕೆಳಗಿನ ಮಕ್ಕಳನ್ನ ಬೆಳಗ್ಗೆ ಐದು ಗಂಟೆನಿಂದ ಇಲ್ಲ ನಾಲ್ಕು ಗಂಟೆನಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಅಷ್ಟೇ ಬಿಡೋದು. ಮತ್ತು ಸಂಜೆ ಐದು ಗಂಟೆನಿಂದ ಸಾಯಂಕಾಲ ಬಿಡ್ತಾರೆ. ಈ ಎರಡು ಗಂಟೆನಿಂದ ಮಕ್ಕಳನ್ನ ಬೆಟ್ಟದ ಮೇಲೆ ನಡೆಯೋಕ್ಕೆ ಬಿಡೋದಿಲ್ಲ. ಬೆಟ್ಟ ಹತ್ತೋರು ಇದನ್ನು ಗಮನಿಸಬೇಕು. ಇದು ಎರಡನೇ ಗೋಪುರ, ಮೈಸೂರು ಗೋಪುರ. ಇನ್ನೂರೈವತ್ತನೇ ಮೆಟ್ಲಿಗೆ ಈ ಮೈಸೂರು ಗೋಪುರ ಸಿಗುತ್ತೆ. ನಮ್ಮ ಯಜಮಾನ್ರು ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಮೊದಲನೇ ಅವತಾರನೇ ಮತ್ಸ್ಯ ಅವತಾರ. ಈ ಬೆಟ್ಟ ಕೊನೆ ಆಗೋಷ್ಟರಲ್ಲಿ ಹತ್ತು ಅವತಾರಗಳು, ವಿಷ್ಣುವಿನ ಹತ್ತು ಅವತಾರಗಳನ್ನು ನೀವು ನೋಡ್ಬೋದು. ಮಕ್ಕಳೇನೋ ಸ್ವಲ್ಪ ಹುಷಾರಾಗಿ ನಡೆದ್ಬಿಟ್ರು. ಮಕ್ಕಳು ಮತ್ತು ನಮ್ಮ ಯಜಮಾನ್ರು ಮಲ್ಲಿಕ್ ಅವರೆಲ್ಲ ಇಲ್ಲೇ ಊಟ ಮಾಡಿಕೊಂಡ್ರು ಸ್ಟಾರ್ಟಿಂಗಲ್ಲೇ. ನಾನು ಬೆಟ್ಟ ಹತ್ತೋವರೆಗೂ ಊಟ ಬೇಡ ಅಂದ್ಬಿಟ್ಟು ಹಂಗೆ ಇದ್ದೆ. ಇದು ಮೊಣಕಾಲೂರು ಬೆಟ್ಟ ಇದು. ಅಂದರೆ ಇಲ್ಲಿ ಕಾಲನ್ನ ಮೊಣಕಾಲನ್ನ ಅಲ್ಲಿ ಟಚ್ ಮಾಡಿದ್ರೆ ಮೊಣಕಾಲು ನೋವು ಇರಲ್ಲ ಅಂತಾರೆ. ಆಂಜನೇಯ ಸ್ಟ್ಯಾಚ್ಯೂ ಮಾತ್ರ ದಾರಿದ್ದಕ್ಕೂ ತುಂಬಾ ಇದ್ದಾವೆ, ನೀವು ನೋಡ್ಬೋದು. ಅಲ್ಪಿರಿಯಿಂದ ಹೋದರೆ ಈ ಜಾಗಗಳು, ಅಂಗಡಿಗಳು, ದೇವಸ್ಥಾನಗಳು, ಗೋಪುರಗಳನ್ನ ನೋಡ್ಬೋದು. ಆದರೆ ಶ್ರೀವಾರಿ ಮೆಟ್ಲಿಂದ ಹೋಗೋದಾದರೆ ಇವ್ಯಾವೂ ಇರೋದಿಲ್ಲ, ನಿಯರ್ ಬೈ ಹೋಗ್ತಾನೆ ಇರಬೇಕು ಶ್ರೀವಾರಿ ಮೆಟ್ಲಿಂದ. ಅದಕ್ಕೆ ತುಂಬ ಜನ ಶ್ರೀವಾರಿ ಮೆಟ್ಲಿಂದ ಹೋಗೋದಿಲ್ಲ, ಅಲ್ಪಿರಿಯಿಂದನೇ ಹೋಗ್ತಾರೆ. ನಮ್ಮ ಯಜಮಾನ್ರು ನೋಡಿ ಅಲ್ಲೆಲ್ಲ ಕಲ್ಲು ಜೋಡಿಸ್ತಾ ಇದ್ರೆ ಮಲ್ಲಿಕಾ ಅವರೆಲ್ಲರೂ ಹೋಗಿ ಜೋಡಿಸ್ಬಿಟ್ಟು ಬಂದರು. ನಾವು ಸ್ವಲ್ಪ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಮತ್ತೆ ಅಲ್ಲಿ ಹೊರಡ್ತಾ ಇದ್ರಿ. ಒಂದೇ ಸಮ ಮೆಟ್ಲೆತ್ತಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಅಲ್ಪಿರಿಯಿಂದ ಮೆಟ್ಟಿನ ಮೇಲೆ ಮೂರು ಸಾವಿರದ ಐನೂರೈವತ್ತು ಮೆಟ್ಲಿದ್ದಾವೆ, ನೀವು ನೋಡ್ಬೋದು. ಪ್ರತಿ ಮೆಟ್ಲಿಗೂ ನಂಬರ್ ಹಾಕಿರ್ತಾರೆ. ಶ್ರೀವಾರಿ ಮೆಟ್ಲಿನಿಂದ ತುಂಬ ಜನ ಹೋಗೋದಿಲ್ಲ ಅಷ್ಟೇ. ಈ ಅಲ್ಪಿರಿ ಅನ್ನೋ ಜಾಗ ಮುಂಚೆ ಅಲಿಪುಳಿ ಅಂದರೆ ತಮಿಳಲ್ಲಿ ಅಲಿಪುಳಿ ಅಂತಾರೆ ಹುಣಸೆ ಮರನ. ಆ ಜಾಗಕ್ಕೆ ಅಲಿಪುಳಿ ಅಂತ ಇದ್ದರು. ಅದು ಕ್ರಮೇಣ ಕ್ರಮೇಣ ಅಲಿಪಿರಿ ಅಂತ ಬಂತು. ಅಲ್ಪಿರಿಯಿಂದ ಮೇಲೆಗಡೆ ನಾಲ್ಕೂವರೆ ಗಂಟೆ ನಡಿಬೋದು ನೋಡಿ. ಇದು ಎರಡನೇ ಅವತಾರ.
ನೀವು ನೋಡಿ, ಆಲ್ರೆಡಿ ಇನ್ನೂರು ಮೆಟ್ಲು ಎಕ್ಕು ಬಂದ್ರಿ. ಸಾರಿ, ವಿಡಿಯೋ ಮಿಸ್ಸಾಗಿ ಮತ್ತೆ ಬಂದಿದೆ. ಮೈಸೂರು ಗೋಪುರ ಇದು. ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಕ್ಕೊಂಡು ಹೋಗ್ತಾ ಇರ್ತಾರೆ ಭಕ್ತಾದಿಗಳು, ಮಕ್ಕೊಂಡಿರ್ತಾರಲ್ಲ ಅವ್ರಿಗೆ. ಏನಾದ್ರು ಹರಕೆ ಹೊತ್ಕೊಂಡಿದ್ರೆ ನೆರವೇರಿದ್ರೆ ಅರ್ಶಿನ ಕುಂಕುಮ ಇಕ್ಕೊಂಡು ಹೋಗ್ತಾರೆ. ಮತ್ತು ಕರ್ಪೂರಗಳನ್ನ ಇಕ್ಕೊಂಡು ಅಂಟಿಸ್ಕೊಂಡು ಹೋಗ್ತಾರೆ ಒಬ್ಬೊಬ್ಬರೇ. ಬೆಟ್ಟ ಹತ್ತಕ್ಕೆ ತುಂಬ ಬಾಧೆ ಆದರೆ ಅವರು ಅರ್ಶಿನ ಕುಂಕುಮ ಇಕ್ಕೊಂಡು ಕರ್ಪೂರನ ಹಚ್ಕೊಂಡು ಎಲ್ಲ ಹೋಗ್ತಾ ಇರ್ತಾರೆ. ನೀವು ನೋಡ್ಬೋದು. ಮೂರನೇ ಅವತಾರ ವರಾಹ ಅವತಾರ. ನೋಡಿ, ಎಲ್ಲ ಕರ್ಪೂರ ಅಂಟಿಸ್ಕೊಂಡು ಹೋಗ್ತಾ ಇದ್ದಾರೆ, ನೀವು ನೋಡ್ಬೋದು. ಇಲ್ಲಿ ದಾರಿ ಉದ್ದಕ್ಕೂ ವಾಶ್ರೂಮ್ಸು ತುಂಬಾ ಸಿಗುತ್ತೆ, ಅದಕ್ಕೇನು ತೊಂದರೆ ಏನಿಲ್ಲ. ಅಲ್ಲಲ್ಲಿ ಇಲ್ಲಿ ವಾಶ್ರೂಮ್ಸ್ ಇರುತ್ತೆ. ನಡ್ಕೊಂಡು ಹೋಗೋರಿಗೆ ಮಕ್ಕಳಿಗೆಲ್ಲ ಆಯಾಸ ಆಗಬಾರ್ದಂತೆ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆನೂ ಇದೆ. ನಾಲ್ಕನೇ ಅವತಾರ ನರಸಿಂಹ ಅವತಾರ ನೋಡ್ಬೋದು. ಬೆಟ್ಟದ ಮೇಲೆಲ್ಲನೂ ತುಂಬಾ ಚೆನ್ನಾಗಿದೆ ನೋಡೋಕೆ ವ್ಯೂ ಅಂತೂ. ಬೆಳಗಿನ ಜಾವ ಹೋದ್ ಬೆಳಗಿನ ಜಾವ ಹೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆ ಆರೂವರೆಗೆ ಬಿಟ್ರಿ. ಅಲ್ಲಿ ಆರೂವರೆ ಆರೂವರೆ ಆಗಿತ್ತು. ಲಗೇಜ್ ಕೌಂಟ್ರಲ್ಲಿ ಕೊಡೋಷ್ಟರಲ್ಲಿ ಲೇಟ್ ಆಯಿತು, ತುಂಬ ಜನ ಇರೋದ್ರಿಂದ. ಬಿಸಿಲೇನಿರಿಲ್ಲ ನಾವು ಬೆಟ್ಟ ಹತ್ತುವಾಗ, ನಮ್ಮ ಪುಣ್ಯ ಬಿಸಿಲು ಕಮ್ಮಿ ಇತ್ತು, ಮಾಡ ಮುಚ್ಕೊತಾ ಇತ್ತು. ನೋಡಿ, ನೇಚರ್ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ. ಇನ್ನು ಮಳೆಗಾಲದಲ್ಲಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಈ ಜಾಗ ಅಂತೂ. ಅಂದಾಗೆ ಇಲ್ಲಿ ಬೆಟ್ಟ ಹತ್ತುವಾಗ ಅನೌನ್ಸ್ ಮಾಡ್ತಾ ಇರ್ತಾರೆ, ಹೃದಯ ಸಂಬಂಧ ಅಂದರೆ ಹೃದಯ ಸಮಸ್ಯೆ ಇರೋರು ಯಾರೂ ಹತ್ತಕ್ಕೆ ಹೋಗಬೇಡ್ರಿ ಅಂತ. ನೋಡಿ, ಇದು ಗಜೇಂದ್ರ ಮೋಕ್ಷ ಅಂತ ದೇವಸ್ಥಾನ. ಗಜೇಂದ್ರ ಮೋಕ್ಷ ಅನ್ನೋ ಜಾಗದಲ್ಲಿ ಜಿಂಕೆಗಳು ನೋಡಿ ನೋ ನೋಡ್ತಾ ಇದ್ರು ಮಕ್ಕಳೆಲ್ಲ ನಿಂತ್ಕೊಂಡು. ನೀವು ದಾರಿಯುದ್ದಕ್ಕೂ ನೋಡ್ಬೋದು, ಜಿಂಕೆಗಳು ಕಾಣಿಸ್ತಾ ಇರ್ತವೆ. ಆದರೆ ಬಸ್ಸಿಂದ ಹೋಗೋದ್ರೆ ಮಾತ್ರ ಏನು ಕಾಣಿಸೋದಿಲ್ಲ. ಕಾರಿಂದ ಬಸ್ಸಿಂದ ನಡ್ಕೊಂಡು ಹೋದರೆ ಈ ಪ್ರಾಣಿಗಳನ್ನೆಲ್ಲ ನೋಡ್ಬೋದು. ಅಲ್ಲಿ ವೆಂಕಟರಮಣ ಸ್ವಾಮಿ ಆಂಜನೇಯ ಸಾರಿ ಗಜೇಂದ್ರ ಅಂದರೆ ಆನೆಗೆ ಅವತಾರ ಎತ್ತಿದಾಗ ಮೋಕ್ಷ ಕೊಟ್ಟ ಜಾಗ ಇದು ಅಂತಾರೆ. ಅದಕ್ಕೆ ಈ ಜಾಗನ ಗಜೇಂದ್ರ ಮೋಕ್ಷ ಅಂತಾರೆ. ಮತ್ತು ಇದು ಇಲ್ಲೊಂದು ಆಂಜನೇಯ ಸ್ಟ್ಯಾಚ್ಯೂ ಇದೆ, ನೀವು ನೋಡ್ಬೋದು. ದಾರಿ ಉದ್ದಕ್ಕೂ ಆಂಜನೇಯ ಸ್ಟ್ಯಾಚ್ಯೂಗಳು ತುಂಬ ಇದ್ದಾವೆ.
ನಮ್ಮ ಯಜಮಾನ್ರಿಗಂತೂ ಆಂಜನೇಯನಂದರೆ ತುಂಬ ಇಷ್ಟ. ಎಲ್ಲಿ ನೋಡಿದ್ರು ಹೋಗಿ ನಮಸ್ಕಾರ ಹಾಕ್ಕೊತಾ ಇರ್ತಾರೆ ಆಂಜನೇಯನಿಗೆ. ನಾವಂತೂ ಅಲ್ಲಲ್ಲಿ ರೆಸ್ಟ್ ಮಾಡಿಕೊಂಡೇ ಹೋದ್ರಿ. ರೆಸ್ಟ್ ಮಾಡದಿರ ಇದ್ದರೆ ತುಂಬಾ ಕಷ್ಟ ಆಗುತ್ತೆ. ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಹೋಗಬೇಕು. ಮಲ್ಯ ಮಕ್ಕಳಂತೂ ತುಂಬ ಚೆನ್ನಾಗಿ ಇರ್ತಾಯಿದ್ರು ಪಾಪ, ತುಂಬಾ ಕಷ್ಟ ಏನು ಕೊಡಿಲ್ಲ ಮಕ್ಕಳು, ನಡ್ಕೊಂಡೇ ಹೋಗ್ತಾಯಿದ್ರು. ಸಾಕಾಗುತ್ತೆ ಅಂತ ಏನಿಲ್ಲ ಅವರಿಗೆ. ದಾರಿ ಉದ್ದಕ್ಕೂ ತಿಂಡಿಗಳು ಮಾತ್ರ ತುಂಬಾ ಸಿಗುತ್ತೆ. ತಿಂಡಿ ಕೊಡಿಸ್ಕೊಂಡು ಹೋಗ್ತಾಯಿದ್ರೆ ತಿನ್ಕೊಂಡು ಹೋಗ್ತಾಯಿದ್ರು. ನಾನು ಉಪವಾಸದಲ್ಲಿ ಹೋಗ್ಬೇಕಂದ್ಬಿಟ್ಟು ನಾನೇನು ತಿನ್ನೋಕೆ ಹೋಗಿಲ್ಲ ಬೆಟ್ಟದ ಮೇಲೆವರೆಗೂ. ನೋಡಿ, ಅಲ್ಲಿ ಜಿಂಕೆಗಳಿರೋದ್ರಿಂದ ಮಕ್ಕಳು ಎಲ್ಲ ಅದನ್ನೇ ನೋಡ್ಕೊಂಡಿರ್ತಾಯಿದ್ರು ಸ್ವಲ್ಪ ಹೊತ್ತು. ಯಾಕಂದರೆ ಯಾವಾಗೂ ಸಿಟಿಯಲ್ಲಿ ಬೆಳೆದಿರೋ ಮಕ್ಕಳಿಗೆ ಜಿಂಕೆಗಳು ಪ್ರಾಣಿಗಳು ನೋಡಿದ್ರೆ ಒಂಥರ ಖುಷಿ ಅಲ್ವಾ, ಅದಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ನೀವು ಟಿಕೆಟ್ ಮಾಡ್ಕೊಂಬರ್ಬೇಕಾದ್ರೆ ಚೇಂಜ್ ಆಗಿದೆ. ಬೆಳಗಿನ ಜಾವ ಕೊಡ್ತಾಯಿದ್ರು ಟಿಕೆಟ್ನ, ಆದರೆ ಈಗ ಸಂಜೆ ಟೈಮ್ ಕೊಡ್ತಾಯಿದ್ದಾರೆ, ನಾಲ್ಕು ಗಂಟೆನಿಂದ ಸಾಯಂಗೆ ಸಾಯಂಕಾಲವರೆಗೂ. ಬಸ್ಸಲ್ಲಿ ಬರಬೇಕಾದ್ರೆ ಶ್ರೀನಿವಾಸ ಕಾಂಪ್ಲೆಕ್ಸ್ ಹತ್ರ ಎಸ್ ಎಸ್ ಡಿ ಟೋಕನ್ ಸಿಗುತ್ತೆ. ಅದನ್ನು ತೊಗೊಂಡು ಬಂದರೆ ನಿಮಗೆ ನಾಲ್ಕರಿಂದ ಐದು ಅವರಲ್ಲಿ ದರ್ಶನ ಆಗುತ್ತೆ. ಸರ್ವದರ್ಶನಕ್ಕೆ ಬಂದರೆ ಅಂತೂ ಹದಿನೆಂಟು ಅವರ್ ಆಗುತ್ತೆ, ನೋಡ್ಕೊಂಡು ಬನ್ನಿ. ನೀವು ರೈಲ್ವೆ ಸ್ಟೇಷನ್ನಿಂದ ಬರಬೇಕಾದ್ರೆ ಶ್ರೀನಿವಾಸ ಕಾಂಪ್ಲೆಕ್ಸಲ್ಲಿ ಎಸ್ ಎಸ್ ಡಿ ಟೋಕನ್ ಕೊಡ್ತಾರೆ. ಮತ್ತು ಶ್ರೀವಾರಿ ಮೆಟ್ಲಿನಿಂದ ಹೋಗಬೇಕಾದ್ರೆ ಶ್ರೀವಾರಿ ಮೆಟ್ಲ ಹತ್ರ ಟಿಕೆಟ್ ಕೊಡ್ತಾ ಇಲ್ಲ, ಸ್ವಲ್ಪ ಟೆಂಪ್ರವರಿ ಆಗಿ ನಿಲ್ಲಿಸಿದ್ದಾರೆ. ಅಲ್ಪಿರಿ ಹತ್ರ ಇರೋ ಭೂದೇವಿ ಕಾಂಪ್ಲೆಕ್ಸಲ್ಲಿ ಶ್ರೀವಾರಿ ಮೆಟ್ಲಿಂದ ಹೋಗೋ ಟಿಕೆಟ್ನ ಕೊಡ್ತಾ ಇದ್ದಾರೆ. ನೀವು ಅಲ್ಲಿ ಟಿಕೆಟ್ ತೊಗೊಂಡು ಬೆಟ್ಟದ ಮೇಲೆ ಹೋಗಿ ಅರ್ಧ ಬೆಟ್ಟದಲ್ಲಿ ಅಂದರೆ ಸಾವಿರದ ಇನ್ನೂರನೇ ಮೆಟ್ಲಲ್ಲಿ ನೀವು ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗುತ್ತೆ. ನೀವು ಅಲ್ಲಿಂದ ಹೋಗ್ಬೋದು. ಅಲ್ಪಿರಿ ಮೆಟ್ಲಿಂದ ಹೋಗಬೇಕಾದ್ರೆ ಟಿಕೆಟ್ ಏನು ಬೇಕಾಗಿಲ್ಲ. ನೋಡಿ, ಹಾಸ್ಪಿಟ್ಲಸ್ ಎಲ್ಲ ಅಲ್ಲಿ ಅವೇ ಅವೈಲೇಬಲ್ ಇದೆ. ಯಾರಿಗಾದರೂ ಮೆಡಿಕಲ್ ಕಂಡೀಷನ್ ಮತ್ತು ಹೃದಯ ಸಮಸ್ಯೆ ಇರೋರು ಇಲ್ಲಿ ತೋರಿಸ್ಕೊಬೋದು. ಮತ್ತು ಅಲೌ ಮಾಡೋದಿಲ್ಲ ಮೇಲುಗಡೆ. ಸಾವಿರದ ಎಂಟುನೂರನೇ ಮೆಟ್ಲಿಗೆ ಬಂದ್ರಿ. ಐದನೇ ಅವತಾರ ವಾಮನ ಅವತಾರ ನೋಡ್ಬೋದು. ಇಲ್ಲಿ ಪೇಸ್ಟು, ಸೋಪು, ಕ್ರೀಮು ಎಲ್ಲ ಸಿಗುತ್ತೆ. ಅಕಸ್ಮಾತ್ ನೀವೇನನ್ನ ತೊಗೊಂಬರ್ದಿರ ಇದ್ದರೆ ಇಲ್ಲಿ ತೊಗೊಂಡು ಹೋಗ್ಬೋದು. ನೋಡಿ, ಗಾಲಿಗೋಪುರಂಗೆ ಬಂದ್ರಿ. ಶಂಕುಚಕ್ರ ನಾಮ ಇದು ದಾರಿಯಲ್ಲೇ ಕಾಣಿಸುತ್ತೆ, ನೀವು ನೋಡ್ಬೋದು. ಬಸ್ಸಲ್ಲಿ, ಟ್ರೈನಲ್ಲಿ ಯಾವುದ್ರಲ್ಲನ್ನ ಬಂದ್ರಿ. ಇದರ ಹಿಂಭಾಗ ಬಂದು ದೇವಸ್ಥಾನ ಹಿಂಭಾಗದಲ್ಲಿ ರೆಸ್ಟ್ ಮಾಡ್ಬೋದು, ಕುತ್ಕೊಂಡು ನೋಡ್ಬೋದು. ಊಟ ತಿನ್ನೋರು ತಿನ್ಬೋದು ಈ ಜಾಗದಲ್ಲಿ, ಊಟ ಎಲ್ಲ ಸಿಗುತ್ತೆ. ನಾವು ನೋಡಿ ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ರಿ. ನಮ್ಮ ಯಜಮಾನ್ರು ಮಕ್ಕಳು ಅಲ್ಲಿ ಏನೋ ತೊಗೊತಾ ಇದ್ರು, ಅದಕ್ಕೋಸ್ಕರ ನಾವು ಕುತ್ಕೊಂಡಿದ್ರಿ.
ಈ ಗಾಲಿಗೋಪುರಂದಲ್ಲಿ ಎರಡು ದೇವಸ್ಥಾನ ಇದೆ. ಒಂದು ರಾಮಂದು, ಒಂದು ಆಂಜನೇಯ ಸ್ವಾಮಿದು ದೇವಸ್ಥಾನ ಇದೆ. ನೀವು ನೋಡ್ಬೋದು ಅಲ್ಲಿ ಆಂಜನೇಯ, ಅಲ್ಲಿನೂ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಈ ಅಲ್ಪಿರಿಯಿಂದ ಬರೋದೇನು ಏನಂದರೆ ಒಂದು ದೇವಸ್ಥಾನಗಳು ತುಂಬಾ ಸಿಗುತ್ತೆ. ನೀವು ಆರಾಮಾಗಿ ಜನ ನೋಡಿಕೊಂಡು ಬೇಗ ಬೇಗ ಆದರೂ ಹತ್ಬೋದು ಹತ್ತೋರಾದರೆ. ನೋಡಿ, ತುಂಬಾ ಕ್ರೌಡ್ ಇದೆ. ನೋಡಿ, ಇದೆ ನೋಡಿ ಆಂಜನೇಯನ ದೇವಸ್ಥಾನ ಮತ್ತು ರಾಮನ ದೇವಸ್ಥಾನ, ರಾಮ ಸೀತೆ ದೇವಸ್ಥಾನ, ಅಯೋಧ್ಯೆ ರಾಮ ದೇವಸ್ಥಾನ ಅಂತ ಕಟ್ಟಿದ್ದಾರೆ ಅಲ್ಲಿ ನೋಡ್ಬೋದು. ಇದು ಬಂದು ಆಂಜನೇಯನ ದೇವಸ್ಥಾನ. ಈ ಕಡೆ ಬಂದು ರಾಮ ಸೀತೆ ದೇವಸ್ಥಾನ. ದರ್ಶನ ಮಾಡಿಕೊಂಡು ಮುಂದೆ ಹೋಗ್ಬೋದು. ನೋಡಿ, ಇಲ್ಲಿ ಹೋಟೆಲ್ಸ್ ಎಲ್ಲ ಇದೆ. ನಿಮ್ಗೆ ಏನು ಬೇಕೋ ಊಟ ಸಿಗುತ್ತೆ. ಚಪಾತಿ, ಪೂರಿ, ಚಿತ್ರಾನ್ನ ಎಲ್ಲ ಸಿಗುತ್ತೆ. ನೀವು ಇಲ್ಲಿ ಊಟ ಮಾಡಿಕೊಂಡು ಮುಂದೆ ಬೆಟ್ಟ ಹತ್ಬೋದು. ಆರನೇ ಅವತಾರ ಪರಶುರಾಮ ಅವತಾರ ನೋಡ್ಬೋದು. ಇಲ್ಲಿ ದಾರಿ ಉದ್ದಕ್ಕೂ ಪರಶುರಾ ಎಲ್ಲ ಅವತಾರಗಳನ್ನ ಹಾಕಿದ್ದಾರೆ. ನಾವು ನಮ್ಮ ಯಜಮಾನ್ರೆಲ್ಲ ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮುಂದೆಗೆ ಹೋಗ್ತಾ ಇದ್ದೀರಿ. ಇಲ್ಲಿಂದ ಸ್ವಲ್ಪ ಮೆಟ್ಲು ರೋಡ್ ಥರ ಇರುತ್ತೆ, ಹೋಗ್ಬೋದು, ಅಷ್ಟೊಂದು ಕಷ್ಟ ಅನಿಸಲ್ಲ. ಆದ್ರೂ ಸ್ವಲ್ಪ ಮುಂದೆ ಹೋದರೆ ಮೆಟ್ಲು ಸಿಗುತ್ತೆ, ಆಮೇಲೆ ರೋಡ್ ಥರನೇ ಇರುತ್ತೆ. ಮುಕ್ಕಾಲು ಮೆಟ್ಲವರೆಗೂ ಮೆಟ್ಲು ತುಂಬ ಇರುತ್ತೆ, ಶಿವಾರಿ ಮೆಟ್ಲಲ್ಲಿದ್ದಂಗೆ. ಆಮೇಲೆ ಬ ಹೋಗ್ತಾ ಹೋಗ್ತಾ ಫ್ಲ್ಯಾಟಾಗಿರುತ್ತೆ, ನಡಿಬೋದು, ಕಷ್ಟ ಅನಿಸೋದಿಲ್ಲ ನಡೀತಾ ಇದ್ದರೆ. ನಾವು ಮಕ್ಳಿಗೆ ತಿಂಡಿಗಳೆಲ್ಲ ಕೊಡಿಸ್ಕೊಂಡು ಮತ್ತೆ ಹೊರಟ್ರಿ. ನೋಡಿ, ಈ ಥರ ಇರುತ್ತೆ ಫ್ಲ್ಯಾಟಾಗಿ, ನೋಡ್ಬೋದು, ಕಷ್ಟ ಅನಿಸೋದಿಲ್ಲ. ಆದರೆ ದಪ್ಪ ಇರೋರ್ಗಂತೂ ಸ್ವಲ್ಪ ಕಷ್ಟನೇ ಆಗುತ್ತೆ, ನನ್ನಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ಮಕ್ಕಳಂತೂ ತಿಂಡಿ ತೊಗೊಂಡು ದಾರಿದ್ದಕ್ಕೆ ಹೋಗ್ತಾಯಿದ್ರು. ಇನ್ನೊಂದು ಪ್ಲಾಸ್ಟಿಕ್ ಬಾಟ್ಲ್ ಅಲೋವಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಗಾಜಿನ ಬಾಟ್ಲು ಇಲ್ಲಾಂದರೆ ಸ್ಟೀಲ್ ಬಾಟ್ಲು. ನೋಡಿ, ದಾರಿ ಉದ್ದಕ್ಕೂ ಗೋವಿಂದ ನಾಮಗಳನ್ನ ಬರೆದಿರ್ತಾರೆ. ನೋಡಿ, ಜಿಂಕೆಗಳು ಎಷ್ಟೊಂದಿದ್ದಾವೆ, ಜಿಂಕೆಗಳನ್ನು ನೋಡ್ಬೋದು.
Let's go, let's go. Anna Sikandar. In front, how so many deers are there?
ನೀವಿಲ್ಲಿ ನೋಡ್ಬೋದು ಪ್ರಾಣಿಗಳು, ಇದು ಯಾವುದೋ ಪ್ರಾಣಿ ಮಾಯಾಮೃಗ ಅನ್ಕೊತೀನಿ, ಅಲ್ಲ ಅನ್ಕೊತಾ ಇದ್ರು, ನನಗೂ ಗೊತ್ತಿಲ್ಲ ಸರಿಯಾಗಿ, ನಿಮ್ಗೆ ಗೊತ್ತಿದ್ದರೆ ಹೇಳಿ. ನೀವು ಪ್ರಾಣಿಗಳು ನೋಡ್ಬೋದು, ಅಳಿಲು ನೋಡಬೇಕು, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ದೊಡ್ಡದಾಗಿ.
ನಿವೇದ ನಿನ್ನ ಹತ್ರ ಬರ್ತೈತೆ ಅದು.
ಮಕ್ಕಳು ಅದನ್ನೇ ಸ್ವಲ್ಪ ಹೊತ್ತು ನೋಡ್ಕೊಂಡಿದ್ದೋದ್ರು. ನೋಡಿ ಎಷ್ಟು ಕ್ಯೂಟಾಗಿದೆ.
ಅಲ್ಲಣ್ಣ ಕೊಡ್ತೀನಿ ಕೊಡೋಣ, ಇಲ್ಲಿ ಕೈಗೆ ಕೈ ಕೊಡೋಣ.
ఏ వచ్చిరా నువ్వు భయపడిపడతావు వచ్చిరాపా.
ಹಾ ಹಾ దగ్గర తీయండి ఇట్లా.
ಮಕ್ಕಳಂತೂ ಅದನ್ನೇ ಸ್ವಲ್ಪ ಹೊತ್ತು ನೋಡ್ಕೊಂಡಿದ್ರು. ಇದರಿಂದ ಸ್ವಲ್ಪ ಟೈಮ್ ಆಯಿತು. ನೋಡಿ ಹೋಗ್ತಾ ಇದ್ದೀರಿ, ಈ ಥರ ಇರುತ್ತೆ. ಪಕ್ಕದಲ್ಲಿ ನೋಡಿ ಎಲ್ಲ ನಾ ಗೋವಿಂದ ನಾಮಗಳನ್ನ ಹಾಕಿರ್ತಾರೆ, ಮತ್ತು ಅನೌನ್ಸ್ ಮಾಡ್ತಾ ಇರ್ತಾರೆ ದೇವಸ್ಥಾನದ್ದು. ಎರಡು ಸಾವಿರದ ಇನ್ನೂರು ಮೆಟ್ಲೆಕ್ಕಿದ್ದೀರಿ, ಇನ್ನೂ ಸಾವಿರದ ಮುನ್ನೂರೈವತ್ತು ಮೆಟ್ಲಿದೆ. ಇನ್ನೂ ಹೋಗ್ತಾನೆ ಇದ್ದೀರಿ, ಸಿಗ್ತಾನೆ ಇಲ್ಲ ಅನಿಸ್ತಾ ಇತ್ತು ಹೋಗ್ತಾ ಇದ್ದರೆ. ಆದರೆ ಜನ ನೋಡ್ಕೊಂಡು ಎಕ್ತಾ ಇದ್ದರೆ ಎಕ್ತಾ ಇರ್ಬೋದು. ನಾಮ ಅಲ್ಲಿ ಕಂಬದ ಮೇಲೆಲ್ಲ ಗೋವಿಂದ ನಾಮಗಳು ಹಾಕಿ ನಮ್ಮೆಲ್ಲ ಹಾಕಿರ್ತಾರೆ, ಆದರೆ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟಿದ್ರು. ನೀವು ನೋಡ್ಬೋದು. ಏಳನೇ ಅವತಾರ ಬಂದು ರಾಮನ ಅವತಾರ, ಎಂಟನೇ ಅವತಾರ ಬಲರಾಮ ಅವತಾರ. ನೀವು ದಾರಿದ್ದಕ್ಕೂ ನೋಡ್ಬೋದು. ಇಲ್ಲಿ ನಮ್ಗೆ ಆಲ್ರೆಡಿ ರೋಡ್ ಸಿಗ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದ್ದರೆ. ನಮ್ಮ ಪುಣ್ಯ ಬಿಸಿಲಿರಿಲ್ಲ ಅವತ್ತು, ಬಿಸಿಲಿದ್ದಿದ್ರೆ ಅಂತೂ ತುಂಬಾ ಕಷ್ಟ ಆಗ್ತಾಯಿತ್ತು. ಇಲ್ಲಿ ಬಂದು ಶ್ರೀಕೃಷ್ಣ ಅವತಾರ ಸಿಗುತ್ತೆ ನೆಕ್ಸ್ಟು, ನೋಡ್ಬೋದು. ನೋಡಿ ಒಂಬತ್ತನೇ ಅವತಾರ ಶ್ರೀಕೃಷ್ಣ ಅವತಾರ. ಶ್ರೀಕೃಷ್ಣ ಅವತಾರ ಆಗಿದ ತಕ್ಷಣ ಮುಂದೆ ಹೋದ್ರೇ ನಮಗೆ ಒಂಥರ ಸಮಾಧಾನ ಆಗುತ್ತೆ. ಯಾಕೆ ಗೊತ್ತಾ, ಲಾಸ್ಟ್ನೇ ಅವತಾರ ಕಲ್ಕಿ ಅವತಾರ. ಇಲ್ಲಿಗೆ ಬಂದರೆ ಮುಕ್ಕಾಲು ಬೆಟ್ಟ ಹತ್ತದಾಗೆ.
ಆಂಜನೇಯ ಸ್ಟ್ಯಾಚ್ಯೂ ಕಾಣಿಸ್ತಾ ಇದೆ ನೋಡಿ. ಇಲ್ಲಿಗೆ ಬಂದರೆ ನೀವು ಮುಕ್ಕಾಲು ಬೆಟ್ಲ ಮುಕ್ಕಾಲು ಬೆಟ್ಟ ಎತ್ತಿದ್ದೀರಿ ಅಂತ ಲೆಕ್ಕ ಆಗುತ್ತೆ. ಆಂಜನೇಯ ಸ್ಟ್ಯಾಚ್ಯೂ ನೋಡಿ. ನಾವು ಇಲ್ಲಿ ಬಂದು ನಮಸ್ಕಾರ ಹಾಕ್ಕೊಂಡು ದೇವರಿಗೆಲ್ಲನೂ ಮುಂದೆ ಸಾಗಿದ್ರಿ. ನೀವು ಇದನ್ನು ರೋಡಲ್ಲಿ ನೋಡ್ಬೋದು, ಕಾಣಿಸುತ್ತೆ. ನಾವು ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ಮುಂದೆ ಹೊರಟ್ರಿ. ಇಲ್ಲಿ ನೋಡಿ, ನಾವು ಕೆಳಗಡೆ ಮೆಟ್ಲಿನಿಂದ ಬಂದ್ರಲ್ಲ, ಅದರ ಮ್ಯಾಪ್ ಇಲ್ಲಿ ಹಾಕಿರ್ತಾರೆ ನೋಡಿ. ಇದೆ ಆಂಜನೇಯನ ಟೆಂಪಲ್. ಆಂಜನೇಯನ ಬೆಟ್ಟದ ಹತ್ರ ಬಂದರೆ ಮುಕ್ಕಾಲು ಬೆಟ್ಟ ಹತ್ತಂಗೆ. ಇನ್ನು ಮೂರು ಇದೆ. ಅಲ್ಲಲ್ಲಿ ನಮಗೆ ಮಂಟಪಗಳು ಸಿಗ್ತಾನೆ ಇರ್ತವೆ, ರೋಡ್ ಸಿಗ್ತಾ ಇರ್ತೈತೆ. ನೀವು ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಇಲ್ಲಿಂದ ರೋಡಲ್ಲಿ ಹೋಗಬೇಕು. ನಾವು ಮೊಣಕಾಲು ಬೆಟ್ಲು ಗೋಪುರಕ್ಕೆ ಹೋಗ್ಬೇಕಂದ್ರೆ ಇಲ್ಲಿಂದ ರೋಡಲ್ಲಿ ಹೋಗಬೇಕು. ಈಗಂತೂ ರೋ ಸೆಡ್ ಹಾಕ್ಬಿಟ್ಟಿದ್ದಾರೆ. ನೀವು ನಡ್ಕೊಂಡು ಹೋಗೋರ್ಗಂತೂ ಏನು ತೊಂದರೆನೇ ಇಲ್ಲ, ಬಿಸಿಲಲ್ಲಿ ಹೋಗ್ಬೇಕಪ್ಪ ರೋಡಲ್ಲಿ ಅಂತ ಸೆಡ್ ಹಾಕಿದ್ದಾರೆ. ಸೀಟ್ ನೋಡಬೇಕು ನೋಡಿ. ಈ ಗೋಪುರದ ಹತ್ರ ಹೋಗ್ಬೇಕು ಇವಾಗ ನಾವು, ಮೊಣಕಾಲು ಗೋಪುರ. ಅಷ್ಟು ದೂರ ಇವಾಗ ಮತ್ತೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ರೋಡಿಂದ. ಇಲ್ಲಿ ದಾರಿ ಮಧ್ಯದಲ್ಲಿ ಬಸ್ಸುಗಳೆಲ್ಲ ಹೋಗ್ತಾ ಇರ್ತವೆ ನೋಡಿ. ಇಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ. ಇದು ತಿರುಮಲದ ಗ್ರಾಮ ದೇವತೆ ದೇವಸ್ಥಾನ ಇದು. ಇಲ್ಲಿ ನಮಸ್ಕಾರ ಹಾಕೊಂಡವ್ರು ನಮಸ್ಕಾರ ಹಾಕ್ಕೊಂಡು ಹೋಗ್ತಾರೆ. ಆದರೆ ಮಕ್ಕಳಿರೋದ್ರಿಂದ ನಾವು ಆ ಸೈಡ್ ಹೋಗಕ್ಕೆ ಹೋಗಿಲ್ಲ ನೋಡಿ. ಈ ಥರ ಹಾಕಿರ್ತಾರೆ. ಆದರೆ ಮಕ್ಕಳನ್ನ ಕರ್ಕೊಂಡು ಹೋಗೋರು ಸ್ವಲ್ಪ ಹುಷಾರಾಗಿ ನಡ್ಕೊಂಡು ಹೋಗಬೇಕು ದಾರಿಯಲ್ಲಿ. ನೋಡಿ, ಇದೇ ಮೊಣಕಾಲು ಬೆಟ್ಟ, ಮೊಣಕಾಲು ಗೋಪುರ ಅಂತಾರೆ. ಇಲ್ಲಿ ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ ಮೊಣಕಾಲು ಮೆಟ್ಲಲ್ಲಿ ಇಕ್ಬೇಕು ಅಂತ. ಆಲ್ರೆಡಿ ಮಲ್ಲಿಕಾ ಮತ್ತು ಮಕ್ಕಳು ಎಲ್ಲ ಹತ್ತಾಯಿದ್ರು, ಅರ್ಶಿಣಿ ಎಲ್ಲನೂ ನಮಸ್ಕಾರ ಹಾಕ್ಕೊಂಡು. ಜೀವನ್ ಕರ್ಪೂರ ಹಚ್ಚಿ ಅರ್ಶಿನ ಕುಂಕುಮ ಹಾಕಿ ದೇವಸ್ಥಾನಕ್ಕೆ ಬೆಟ್ಟ ಹಾಕ್ಬೇಕಂತ ಪೂಜೆ ಮಾಡ್ತಾಯಿದ್ದ. ನಾನು ಬೆಟ್ಟ ಹತ್ಬೇಕಂತ ನಾ ಮೊಕ್ಕೊಂಡಿದ್ದೆ ನನ್ನ ಮಕ್ಳಿಗೋಸ್ಕರ, ಇವನಿಗೋಸ್ಕರನೇ ಜಾಸ್ತಿ. ಅದಕ್ಕೋಸ್ಕರ ಅವನ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಜೀವನ್ನು ಮೊಣಕಾಲು ಬೆಟ್ಟ ಹತ್ತಿದ್ರು. ಇದನ್ನೇನು ತುಂಬ ಹತ್ತೋದೇನು ಬೇಕಾಗಿಲ್ಲ, ನಮ್ಗೆ ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಹತ್ಬೋದು. ಮುಂಚೆ ಹೋಗುವ ಕಾಲದಲ್ಲಿ ರಾಮಾನುಜಾಚಾರ್ಯರು ಈ ಬೆಟ್ಟನ ಚಪ್ಪಲಿ ಹಾಕ್ದಿರ, ಕಾಲಲ್ಲಿ ನಡೀದಿರ ಮೊಣಕಾಲಲ್ಲೇ ಬೆಟ್ಟ ಹತ್ತಿ ತಿರುಮಲಗೆ ಹೋಗ್ತಾ ಇದ್ರಂತೆ. ಅದಕ್ಕೋಸ್ಕರ ಇದನ್ನು ಮೊಣಕಾಲು ಬೆಟ್ಟ, ಮೊಣಕಾಲು ಗೋಪುರಂ ಅಂತಾರೆ. ಇಲ್ಲಿಂದ ಮೊಣಕಾಲು ಊರಿ ನಡ್ಕೊಂಡು ಹೋಗಬೇಕು ನೋಡಿ. ಇಲ್ಲಿಗೆ ಮೂರು ಸಾವಿರದ ಮೂರು ಮೂರು ಸಾವಿರದ ಸಾರಿ ಮೂರು ಸಾವಿರ ಮೆಟ್ಲು ಆಗುತ್ತೆ. ಇಲ್ಲಿಂದ ಇನ್ನು ಐನೂರೈವತ್ತು ಮೆಟ್ಲು ಇರುತ್ತಷ್ಟೆ. ನೋಡಿ, ಜಿಂಕೆಗೆ ನಮ್ಮ ವಿಶ್ವ ಬಿಸ್ಕೆಟ್ ತಿನ್ನಿಸ್ ಜಿಂಕೆಗೆ ಬಿಸ್ಕೆಟ್ ಎಲ್ಲ ತಿನ್ನಿಸ್ತಾ ಇದ್ದಾನೆ.
ಖುಷಿ ನಾನೊಂದು ನಾನೊಂದು ಕೊಡ ಇಲ್ಲಿ. ಖುಷಿ ಒಂದು ಕೊಡ ಇಲ್ಲಿ ಒಂದು.
ನೀವು ನೇಚರ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ ನೇಚರ್ ನೋಡೋದಕ್ಕೆ. ನಾವಂತೂ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡ್ರಿ, ನೋಡೋಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ಹಂಗೆ ಹತ್ಕೊಂಡು ಹೋದ್ರಿ. ನೋಡಿ, ಈ ಥರ ಫ್ಲ್ಯಾಟಾಗಿರುತ್ತೆ. ಮುಂದೆ ಮೊಣಕಾಲು ಗೋಪುರ ಬಿಟ್ಟು ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ರಾಮಾನುಜಾಚಾರ್ಯರ ಸ್ಟ್ಯಾಚ್ಯೂ ಇತ್ತು, ನೋಡ್ಬೋದು. ಇಲ್ಲಿಂದ ಲಾಸ್ಟ್ನೇ ಮೆಟ್ಲಿಗೆ ಬಂದ್ರಿ, ಕೊನೆಯ ಮೆಟ್ಲು. ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಹೋಗೋರು ಹೋಗ್ತಾರೆ, ಮಂಗಳಾರತಿ ತೊಗೊಂಡು ಹೋಗೋರು ಹೋಗ್ತಾರೆ. ನೋಡಿ, ಇದೇ ತಿರುಮಲೆಗೆ ಎಂಟ್ರಿ ಆಗಿದ್ರಿ. ನೀವು ರೋಡಲ್ಲಿ ಹೋಗ್ಬೇಕಾದ್ರೆ ಕಾಣಿಸುತ್ತೆ, ನೋಡ್ಬೋದು. ಇಲ್ಲಿಂದ ತಿರುಮಲಗೆ ಎಂಟ್ರೆನ್ಸ್ ಆದ್ರಿ. ಕಡೆಯ ಮಂಟಪ ಇಲ್ಲಿ ಸಿಗುತ್ತೆ, ನೋಡ್ಬೋದು. ನಾವು ಅಲ್ಪಿರಿಯಿಂದ ತಿರುಮಲೆಗೆ ಹೋಗ್ಬೇಕಾದ್ರೆ ಇದು ಕಟ್ಟ ಕಡೆಯ ಮಂಟಪ. ಅಲ್ಲಿ ಟೋಲ್ ಪ್ಲಾಜಾನು ಕಾಣಿಸುತ್ತೆ, ನೋಡ್ಬೋದು, ಕಾಣಿಸ್ತಾ ಇದೆ ನಿಮ್ಗಲ್ಲಿ. ಅಲ್ಲೇ ಪಕ್ಕದಲ್ಲಿ ಲಗೇಜ್ ಕೌಂಟ್ರ್ ಇರುತ್ತೆ. ಅದನ್ನು ನೀವು ಕೆಳಗಡೆ ಲಗೇಜ್ ಕೊಟ್ಟಿದ್ರಲ್ಲ, ನೀವು ಇಲ್ಲಿ ಕಲೆಕ್ಟ್ ಮಾಡ್ಕೊಬೋದು. ಎಲ್ಲೋ ದೂರ ಹೋಗ್ಬೇಕಂತೇನಿಲ್ಲ, ಇಲ್ಲೇ ಪಕ್ಕದಲ್ಲಿರುತ್ತೆ ಲಗೇಜ್ ಕೌಂಟ್ರು, ತೊಗೊಬೋದು. ನೀವು ಲಗೇಜ್ ಕೌಂಟ್ರಲ್ಲಿ ಲಗೇಜ್ ತೊಗೊಂಡು ನಿಮಗೆ ದೇವಸ್ಥಾನದ ಹತ್ರ ಬೇಕಾದರೆ ರೂಮ್ ಮಾಡ್ಕೊಂಡು ಹೋಗ್ಬೋದು. ಅಕಸ್ಮಾತ್ ನೀವು ರೂಮ್ ಏನು ಮಾಡಿಲ್ಲ ಅಂದರೆ ಪಕ್ಕದಲ್ಲೇ ಮಾಧವ ನಿಲಯಂ ಅಂತಿರುತ್ತೆ, ಲಾಕರ್ ಸೌಲಭ್ಯನೂ ಇರುತ್ತೆ ಫ್ರೀ ದೇವಸ್ಥಾನದೇ. ನೀವು ಅಲ್ಲೇ ತಲೆ ಕೂದಲ ಕೊಡುವವರು ಕೊಡ್ಬೋದು. ಊಟದ ವ್ಯವಸ್ಥೆನೂ ಇರುತ್ತೆ, ದೇವ್ ಊಟದ ವ್ಯವಸ್ಥೆನೂ ಇರುತ್ತೆ. ನಾವು ಇಲ್ಲಿ ಎಲ್ಲ ಲಾಕರಲ್ಲಿ ಇಟ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ರಿಟರ್ನ್ ನಾವು ಸೋಮವಾರ ನೈಟ್ ಒಂಬತ್ತುವರೆಗೆ ಮತ್ತೆ ರಿಟರ್ನ್ ಆದ್ರಿ ಬಂಗಾರಪೇಟೆಗೆ. ಹೀಗಿತ್ತು ನಮ್ಮ ಜರ್ನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you for watching.